ಈಗ ಅಗ್ನಿಹೋತ್ರದ ಸರಳ ಪ್ರಕ್ರಿಯೆಯನ್ನು ಒಂದೊಂದಾಗಿ ವಿಧಿವಿಧಾನವನ್ನು ನೋಡೋಣ. ಹಾಗೆ ಈ ಒಂದು ಅಗ್ನಿಹೋತ್ರದ ಸೂರ್ಯೋದಯದ ಒಂದು ಈ ಸಂದರ್ಭದಲ್ಲಿ ಮಂತ್ರಸಹಿತವಾಗಿ ಕ್ರಿಯೆಯನ್ನು ಪ್ರಾರಂಭಿಸೋಣ. ಮೊದಲಿಗೆ ದೇಸಿ ಹಸುವಿನ ಭರಣಿಯನ್ನು ಸಣ್ಣ ತುಂಡನ್ನು ನಿಧಾನವಾಗಿ ಈ ಹೋಮಕುಂಡದ ಮಧ್ಯದಲ್ಲಿ ಇಡಬೇಕು. ನಂತರ ಒಂದು ನಾಲ್ಕು ತುಂಡನ್ನು ಈ ಒಂದು ಹೋಮದಲ್ಲಿ ಚೌಕಾಕಾರವಾಗಿ ಇದನ್ನು ಇಡಬೇಕು. ನಂತರ ಮಧ್ಯದಲ್ಲಿ ಸಣ್ಣ ಅಂತರವನ್ನು ಇಟ್ಕೊಳ್ಳೋ ರೀತಿಯಲ್ಲಿ ಇಟ್ಕೊಳ್ಬೇಕು. ಈಗ ತುಪ್ಪದಲ್ಲಿ ಅದ್ದಿರುವಂಥ ಬತ್ತಿಯನ್ನು ನಾವು ಮಧ್ಯದಲ್ಲಿ ಇಟ್ಕೊಳ್ಳೋಣ. ಈಗ ಸೂರ್ಯೋದಯದ ಒಂದು ಮೂರು ನಿಮಿಷಕ್ಕೆ ಮೊದಲು ಅಗ್ನಿ ಪ್ರಜ್ವಲವನ್ನು ಮಾಡಿಕೊಳ್ಬೇಕು. ವಿಶ್ವ ಅಗ್ನಿಹೋತ್ರ ಆ್ಯಪ್, ಇದರಲ್ಲಿ ನಮಗೆ ಈ ಆ್ಯಪ್ನ ಸಹಾಯದ ಮೂಲಕ ನೀವಿರುವಂಥ ಸ್ಥಳದ ಸೂರ್ಯೋದಯದ ನಿರ್ದಿಷ್ಟ ಸಮಯವನ್ನು ತಿಳ್ಕೊಳ್ಬೋದು. ಈಗ ಸೂರ್ಯೋದಯದ ಸಂದರ್ಭದಲ್ಲಿ ಮೂರು ನಿಮಿಷಕ್ಕೆ ಮೊದಲು ದೀಪ ಪ್ರಜ್ವಲನವನ್ನು ಮಾಡೋಣ. ಇಲ್ಲಿ ಒಂದು ಗಮನಿಸಬೇಕು ವೀಕ್ಷಕರೇ, ಈ ಅಗ್ ಪ್ರಜ್ವಲವನ್ನು ಮಾಡುವಾಗ ನೀವು ಸರಳವಾಗಿರುವಂಥ ಮಂತ್ರವನ್ನು ಜಪಿಸ್ಬೋದು. ಅಗ್ನಿಗೆ ಅಗ್ನಿ ಗಾಯತ್ರಿ ಮಂತ್ರವನ್ನು ಅಥವಾ ಸರಳವಾದಂಥ ಮಂತ್ರಗಳನ್ನು ಹೇಳ್ಬೋದು. ಮತ್ತೊಂದು, ಯಾವುದೇ ಕಾರಣಕ್ಕೂ ನಾವು ಬೆಂಕಿ ಕಡ್ಡಿಯನ್ನು ಹೋಮದಲ್ಲಿ ಹಾಕಬಾರ್ದು. ಯಾಕೆ ಅಂದರೆ ನಾವಿಲ್ಲಿ ಬಳಸ್ತಿರುವಂಥ ಎಲ್ಲ ವಸ್ತುಗಳು ಕೂಡ ದೇಶೀಯ ವಸ್ತುಗಳಾಗಿದೆ ಮತ್ತು ಇದರಿಂದ ಹೊರಹೊಮ್ಮುವಂಥ ಒಂದು ಪ್ರಕ್ರಿಯೆ ಬಹಳ ಪರಿಸರವನ್ನು ಶುದ್ಧಗೊಳಿಸುತ್ತೆ. ಹಾಗಾಗಿ ಬೆಂಕಿ ಕಡ್ಡಿ ಅಥವಾ ಕೆಮಿಕಲ್ ವಸ್ತುಗಳನ್ನು ನಾವು ಹೋಮದಲ್ಲಿ ಹಾಕಬಾರ್ದು. ಹೀಗೆ ನಿಧಾನವಾಗಿ ಅಗ್ನಿಯ ಪ್ರಜ್ವಲವನ್ನು ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ನಾವು ಕೂಡ ಹಾಕ್ಕೊಳ್ಬೇಕು ಸುತ್ತಲೂ. ಮತ್ತು ಈಗ ಅಕ್ಕಿಯನ್ನು ತುಪ್ಪದೊಂದಿಗೆ ಬೆರೆಸಿ ಎರಡು ಭಾಗವಾಗಿ ಮಾಡಿಕೊಳ್ಬೇಕು. ಯಾಕಂದರೆ ಎರಡು ಮಂತ್ರೋಚ್ಚಾರಣೆ ಇರುತ್ತೆ. ಹಾಗಾಗಿ ಒಂದು ಮಂತ್ರೋಚ್ಚಾರಣೆ ಆಗುವಾಗ ಈ ಒಂದು ಭಾಗವನ್ನು ಹಾಕಬೇಕು, ಎರಡನೇ ಬಾರಿ ಹಾಕುವಾಗ ಎರಡು ಎರಡನೆಯದನ್ನು ಹಾಕಬೇಕು. ಸೊ ಈ ರೀತಿ ಭಾಗ ಮಾಡಿ ಇಟ್ಕೊಳ್ಬೇಕು. ಅಗ್ನಿ ಪ್ರಜ್ವಲವಾಗ್ತಾ ಇದೆ. ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ಇಲ್ಲಿ ತುಂಬ ಪ್ರಮುಖ ಭಾಗ, ಸೂರ್ಯೋದಯದ ನಿರ್ದಿಷ್ಟ ಸಮಯದಲ್ಲಿ ಈ ಅಗ್ನಿಹೋತ್ರವನ್ನು ಮಾಡೋದ್ರಿಂದ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿಯಿಂದ ಹೇಗೆ ನಮಗೆ ಇಚ್ಛಾಶಕ್ತಿಗೆ, ಅಂದರೆ ನಾವು ಕೇಳಿದ್ದನ್ನು ಹೇಗೆ ಪಡ್ಕೊಳ್ತೀವಿ, ಆ ನಿಟ್ಟಿನಲ್ಲಿ ಈ ಒಂದು ಅಗ್ನಿಹೋತ್ರದ ಒಂದು ಮಹತ್ವ ತುಂಬ ಪ್ರಭಾವವಾಗಿರುತ್ತೆ. ಈ ಒಂದು ಅಗ್ನಿ ಮುಂದೆ ಕೇಳ್ಕೊಳ್ಳುವಂಥ ಪ್ರಾರ್ಥನೆ ಅದು ಫಲಿಸುತ್ತೆ. ಹಾಗಾಗಿ ಸಮಯ, ಸ್ಥಳ ಮತ್ತು ವಸ್ತುಗಳು ತುಂಬ ಮುಖ್ಯ ಮತ್ತು ಮಂತ್ರ. ಈ ಅಗ್ನಿಹೋತ್ರದಲ್ಲಿ ಇನ್ನೊಂದು ಮೂರು ಅಂಶ ಅಂತ ಹೇಳಿದ್ರೆ ಬೆಳಕು, ಶಾಖ ಮತ್ತು ಮಂತ್ರ ಶಬ್ದ. ಲೈಟ್, ಹೀಟ್, ಸೌಂಡ್ ಇವೆಲ್ಲವೂ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತೆ. ಅದು ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನಿರ್ಮಾಣ ಮಾಡುತ್ತೆ. ಈಗ ಸಮಯ ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ಈಗ ಕೈನಲ್ಲಿ ಬಟ್ಲಲ್ಲಿ ಇಟ್ಕೊಳ್ಳೋಣ. ಸ್ಪೂನಲ್ಲಿ ನಾವು ಹಾಕ್ಬೋದು ಅಥವಾ ಕೈನಲ್ಲಿ ಅಪಾನವಾಯು ಮುದ್ರೆಯನ್ನು ಮಾಡಿಕೊಂಡು ಮೊದಲನೇ ಆಹುತಿಗೆ ಬೇಕಾದ ತುಪ್ಪ ಮತ್ತು ಅಕ್ಕಿಯನ್ನು ತಗೊಳ್ಳೋಣ. ಮಂತ್ರೋಚ್ಚಾರವನ್ನು ಹೇಳ್ತಾ ಸಮರ್ಪಣೆ ಮಾಡಿಕೊಳ್ಳೋಣ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ. ಎರಡನೇ ಆಹುತಿ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ನಂತರ ನೇರವಾಗಿ ಕೂತು ಅಗ್ನಿಯನ್ನು ದಿಟ್ಟಿಸಿ ನೋಡ್ತಾ ಹೋಗೋಣ. ಪರಿಶುದ್ಧ ಮನಸ್ಸಿನಿಂದ ಶಾಂತ ಸ್ಥಿತಿಯಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಇದರೊಂದಿಗೆ ಉಸಿರಾಟವನ್ನು ನಿಧಾನಗೊಳಿಸಿ ಹಾಗೂ ದೀರ್ಘವಾಗಿರಲಿ.
ಕೆಲವು ಸೂಚನೆಗಳು. ಅಗ್ನಿಹೋತ್ರ ಸಂದರ್ಭದಲ್ಲಿ ಅಗ್ನಿ ಕಮ್ಮಿ ಆಗೋದು, ಆರಿ ಹೋದರೆ ಊದುವಂಥದ್ದು, ಮತ್ತೊಮ್ಮೆ ಅದನ್ನು ಪ್ರಜ್ವಲಿಸುವಂಥದ್ದು ಮಾಡೋದು ಬೇಡ. ಮತ್ತು ಅಗ್ನಿಕುಂಡದ ತುಂಬ ಹತ್ರ ಕೂತ್ಕೊಳ್ಳೋಕ್ಕಿಂತ ಸ್ವಲ್ಪ ಅಂತರದಲ್ಲಿ ಕೂತಿರಬೇಕು. ಈಗ ಹೇಳಿದ ವಸ್ತುಗಳನ್ನು ಬಿಟ್ಟು ಇನ್ನು ಯಾವ ವಸ್ತುವನ್ನು ನಾವು ಹಾಕಬಾರ್ದು. ಉದಾಹರಣೆಗೆ ಅಗ್ನಿಗೆ ಏನನ್ನು ಕೊಡ್ತಾ ಇದ್ದೀವಿ ಅದರ ಪರಿಣಾಮವನ್ನು ಕೊಡುತ್ತೆ. ಉದಾಹರಣೆಗೆ ಒಣಮೆಣಸಿನ್ಕಾಯನ್ನು ಈ ಅಗ್ನಿಯಲ್ಲಿ ಸಮರ್ಪಿಸಿದರೆ ಆ ಒಂದು ವಾತಾವರಣವನ್ನು ತುಂಬ ಘಾಟಿನ ರೂಪದಲ್ಲಿ ತರುತ್ತೆ. ಏನು ಕೊಡ್ತಾ ಇದ್ದೀವಿ ಅದು ತುಂಬ ಪ್ರಮುಖವಾಗಿರುವಂಥದ್ದು. ಈಗ ಒಂದು ನಿಮಿಷಗಳ ಧ್ಯಾನ, ನಗುಮುಖದೊಂದಿಗೆ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬನ್ನಿ. ಉಸಿರಾಟ ದೀರ್ಘವಾಗಿ ಮತ್ತು ನಿಧಾನವಾಗಿರಲಿ. ಈಗ ಕೊನೆಯಲ್ಲಿ ನಮಸ್ಕಾರ ಸ್ಥಿತಿಗೆ ಬಂದು ಅಗ್ನಿಹೋತ್ರದ ಕಾರ್ಯ ಸಂಪೂರ್ಣ ಆಗ್ತಿದೆ. ಭಕ್ತಿಯಿಂದ ನಮಸ್ಕರಿಸಿ ನಂತರ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಮತ್ತೊಮ್ಮೆ ನಮಸ್ಕರಿಸಿ. ಇಲ್ಲಿಗೆ ಅಗ್ನಿಹೋತ್ರದ ವಿಧಿವಿಧಾನಗಳು ಪೂರ್ಣಗೊಳ್ಳುತ್ತೆ. ಇನ್ನೊಂದು ಸೂಚನೆ, ಈ ಅಗ್ನಿಹೋತ್ರದ ನಂತರ ಯಾರಿಗೂ ಕಾಲಿಗೆ ತಾಕೋ ರೀತಿಯಲ್ಲಿ ಈ ವಸ್ತುಗಳನ್ನು ಇಡಬಾರ್ದು. ಸ್ವಲ್ಪ ನೀವು ಎಲ್ಲಿ ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದೀರೋ ಅಲ್ಲಿ ಸ್ವಲ್ಪ ಸೂಕ್ಷ್ಮತೆ ಇರಲಿ, ಕಾಲಿಗೆ ತಾಕದೇ ರೀತಿಯಲ್ಲಿ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆ ನಂತರ ಈ ಅಗ್ನಿಹೋತ್ರದ ನಂತರ ಈ ಒಂದು ಭಸ್ಮವು ನಮಗೆ ಚಿಕಿತ್ಸಾ ರೂಪದಲ್ಲಿ ಉಪಯೋಗಕ್ಕೆ ಬರುತ್ತೆ. ಅದನ್ನು ತೆಗೆದಿಡೋಣ ಅಥವಾ ಗಿಡಗಳಿಗೆ ಹಾಕಿ ನಂತರ ನೀರಿನಲ್ಲಿ ಕೂಡ ಹಾಕಿ ಸ್ನಾನ ಮಾಡ್ಬೋದು. ಕುಡಿಯೋ ನೀರಿಗೆ ಹಾಕಿ ಚಿಟಿಕೆಯಷ್ಟು ಹಾಕಿ ಅದನ್ನು ಸೇವನೆ ಮಾಡ್ಬೋದು. ಅದು ನಮಗೆ ಚಿಕಿತ್ಸಾ ರೂಪದಲ್ಲಿ ನಮಗೆ ಪ್ರಯೋಜನಕ್ಕೆ ಬರುತ್ತೆ. ಧನ್ಯವಾದ. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ. ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಷ್ ಆಗದೇ ಇರುವಂಥ ಪೂರ್ಣ ಅಕ್ಕಿ ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಬಹುದು. ನಮಸ್ತೆ ಸಮಸ್ತ N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಮಂಜುನಾಥ್ ಗುರುಜಿಯ ನಮಸ್ಕಾರಗಳು. ನಮ್ಮ ಹಳೆಯ ಆಚಾರದ ಕುರಿತಾಗಿ ನಾವು ಮಾತಾಡ್ತಾ ಬರ್ತಿದ್ದೀವಿ. ಹಾಗೆ ಅದರ ಹಿನ್ನೆಲೆ, ವೈಜ್ಞಾನಿಕ ಮತ್ತು ಅದರ ಲಾಭಗಳು, ಅದರ ಪ್ರಯೋಜನಗಳ ಬಗ್ಗೆ ತಿಳಿತಾ ಬರ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ನೆಲದ ಮೇಲೆ ಕುಳಿತು ಯಾಕೆ ಊಟ ಮಾಡಬೇಕು ಅನ್ನೋದ್ರ ಬಗ್ಗೆ. ಸಾಮಾನ್ಯವಾಗಿ ಇವತ್ತು ಮನೆಗಳಲ್ಲಿ ನೋಡೋದಾದರೆ ಎಲ್ಲರ ಮನೆಯಲ್ಲೂ ಡೈನಿಂಗ್ ಟೇಬಲ್ ಬಂದಿದೆ. ಆದರೆ ಅದರಿಂದ ಆಗ್ತಿರುವಂಥ ಪ್ರಯೋಜನಕ್ಕಿಂತ ನಮ್ಮ ಶರೀರದ ಮೇಲೆ ಆಗ್ತಿರುವಂಥ ಹೆಚ್ಚು ತೊಂದರೆಗಳೇ ಹೆಚ್ಚಾಗಿದೆ, ಅನಾರೋಗ್ಯ ಹೆಚ್ಚಾಗ್ತಾ ಬರ್ತಾ ಇದೆ. ಹಾಗಾದರೆ ನಾವು ಸರಿ ಮಾಡ್ಕೋಬೇಕಾರೋದಿಲ್ಲಿ ನಮ್ಮ ಆಚರಣೆಗಳನ್ನು ಅನುಷ್ಠಾನ ಮಾಡಬೇಕಾಗಿರೋದು ತುಂಬ ಪ್ರಮುಖವಾಗಿದೆ. ಈ ಪಾಶ್ಚಿಮಾತ್ಯ ದೇಶಗಳಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೂತು ಊಟ ಮಾಡುವಂಥ ಪರಿಪಾಠವನ್ನು ಬೆಳೆಸ್ಕೊಂಡಿದ್ದಾರೆ. ಆದರೆ ನೀವು ಗಮನಿಸಿದ್ದೀರಾ ಅವರೆಲ್ಲ ಯಾವ ರೀತಿ ದೊಡೂತಿ ದೇಹವನ್ನು ಹೊಂದಿದ್ದಾರೆ? ಆದ್ದರಿಂದ ಹೇಗೆ ಈ ಎಲ್ಲ ಸಮಸ್ಯೆಗಳು ನಿರ್ಮಾಣ ಆಗ್ತಾ ಇದೆ, ಏನೆಲ್ಲ ಕುಳಿತು ನೆಲದ ಮೇಲೆ ಕುಳಿತು ಊಟ ಮಾಡಿದರೆ ಏನೆಲ್ಲ ಲಾಭ ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ತಾ ಬರೋಣ. ಮೊದಲನೇದಾಗಿ ಮನೆಯಲ್ಲಿ ನೆಲದ ಮೇಲೆ ಕುಳಿತು ಊಟ ಮಾಡ್ತಿರುವಂಥ ಹವ್ಯಾಸ ನಮ್ಮ ಪೂರ್ವಜರಿಂದನೂ ಬಂದಿರುವಂಥದ್ದು. ಉದಾಹರಣೆಗೆ ಯಾರಾದರೂ ಮನೆಗೆ ಬಂದ ಅತಿಥಿಗಳನ್ನು ನಿಂತು ಮಾತಾಡಿಸ್ತಾ ಇರಲಿಲ್ಲ, ಅವ್ರಿಗೆ ಆಸನವನ್ನು ಸಿದ್ಧ ಮಾಡಿ ಅವ್ರನ್ನ ಕುಳ್ಳಿರಿಸಿ ಅವರಿಗೆ ಉಪಚಾರವನ್ನು ಮಾಡುವಂಥದ್ದು. ಉದಾಹರಣೆಗೆ ಸ್ವಾಮೀಜಿಗಳನ್ನು ನೀವು ಗಮನಿಸಿದ್ದೀರಾ, ಅಲ್ಲೂ ಕೂಡ ಅಲ್ಲಿ ಒಂದು ಪೀಠವನ್ನು ನಿರ್ಮಾಣ ಮಾಡಿ ಅಲ್ಲಿ ಅವರನ್ನು ಕೂರಿಸ್ತಾ ಇದ್ರು. ನಮ್ಮ ಹಿಂದಿನ ಎಲ್ಲ ಪರಂಪರೆಗಳನ್ನು ಗಮನಿಸಿದ್ರು ಕೂಡ ದೇವರ ಪೂಜೆ ಮಾಡಬೇಕಾದ್ರೂ ಕೂಡ ಆಸನವನ್ನು ಸಿದ್ಧ ಮಾಡಿ ಷೋಡೋಪಚಾರ ಪೂಜೆಯನ್ನು ಮಾಡಬೇಕಾದ್ರೆ ಆಸನ ಕೊಟ್ಟು ಅಲ್ಲಿ ಭಗವಂತನನ್ನು ಕೂರಿಸಿ ಪೂಜೆ ಮಾಡ್ತಾ ಇದ್ವಿ. ನೀವು ಎಲ್ಲೂ ಕೂಡ ನಿಂತು ಪೂಜೆ ಮಾಡುವಂಥ ಪರಿಪಾಠವೇ ಇಲ್ಲ. ಉದಾಹರಣೆಗೆ ಹೋಮ, ಹವನ ಈ ಎಲ್ಲವನ್ನು ಮಾಡಬೇಕಾದ್ರೆ ಸಂಧ್ಯಾ ವಂದನೆ ಈ ಥರ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕುಳಿತೇ ಅದನ್ನು ಶಾಂತ ರೀತಿಯಲ್ಲಿ ಆಚರಣೆ ಮಾಡುವಂಥ. ಹಾಗೆ ಹೇಗೆ ಈ ದೈವಿ ಕಾರ್ಯಗಳು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳು ಕುಳಿತು ನಾವು ಮಾಡ್ತೀವೋ ಹಾಗೆ ಆಹಾರ ಅನ್ನೋದು ಏನಿದೆ ಅದು ದೇವರ ಉಪಾಸನೆಯ ಭಾಗವೇ. ಆ ನಿಟ್ಟಿನಲ್ಲಿ ನಾವು ತಗೊಳ್ತಿರೋ ಆಹಾರವಾಗಿದ್ರೂ ಕೂಡ ಅದು ದೇವರ ಉಪಾಸನೆಯೇ ಆಗಿದೆ. ಕಾರಣ ಅನ್ನವನ್ನ ಪರಬ್ರಹ್ಮ ಅಂತ ಕರಿತೀವಿ, ಅನ್ನವೇ ಬ್ರಹ್ಮ ಅಂತ. ಸರ್ವಜ್ಞರು ಕೂಡ ಅವರ ತ್ರಿಪದಿಗಳಲ್ಲಿ ಹೇಳಬೇಕಾದ್ರೆ ಅನ್ನಕ್ಕೆ ತುಂಬ ಪ್ರಾಧಾನ್ಯತೆಯನ್ನು ನೀಡಿದ್ದಾರೆ. ಅನ್ನದ ಬಗ್ಗೆ ಸಾಕಷ್ಟು ವಚನಗಳನ್ನು ಹೇಳಿದ್ದಾರೆ. ಹಾಗೆ ತ್ರಿಪದಿಗಳ ಮೂಲಕ ಅವನ್ನ ವಿಸ್ತರಿಸಿದ್ದಾರೆ. ಎಲ್ಲ ಎಷ್ಟೇ ವಸ್ತುಗಳಿದ್ರೂ ಕೂಡ ನಮಗೆ ಅನ್ನವನ್ನ ಇದ್ರೆ ಮಾತ್ರನೇ ಆ ಊಟ ಪರಿಪೂರ್ಣವಾಗಿರುವಂಥದ್ದು. ಇವನ್ ಮಕ್ಕಳಿಗೂ ಕೂಡ ಷೋಡಶ ಸಂಸ್ಕಾರಗಳಲ್ಲಿ ಅನ್ನಪ್ರಾಶಾಣ ಅಂತ ಬರುತ್ತೆ. ಅಲ್ಲೂ ಕೂಡ ಮಗುವಿಗೆ ಮೊದಲನೇ ಅನ್ನವನ್ನು ಉಣಿಸುವ ಕಾರ್ಯಕ್ರಮ, ಹಾಗೆ ಅಲ್ಲೂ ಕೂಡ ಅನ್ನಪ್ರಾಶನ ಅಂತ ಕಾರ್ಯಕ್ರಮಗಳು ನೆರವೇರುತ್ತೆ. ಹೀಗೆ ಅನ್ನಕ್ಕೆ ಬಹಳ ಪ್ರಾಧಾನ್ಯತೆ ಹಾಗೂ ದೇವರ ಸ್ಥಾನವನ್ನು ನೀಡಲಾಗಿದೆ. ಅದಕ್ಕೆ ನೋಡಿ, ಒಂದು ಅಗಳನ್ನು ಚೆಲ್ಲದೆ ಊಟ ಮಾಡು ಅಂತ ಹೇಳ್ತಾರೆ. ಖಂಡಿತ ಇಲ್ಲ. ಇವತ್ತಿನ ಮಕ್ಕಳಂತೂ ಹಾಕೊಂಡಿರುವಂಥ ಪದಾರ್ಥಗಳನ್ನು ತಗೊಂಡಿರೋದಕ್ಕಿಂತ ಚೆಲ್ಲೋದೇ ಜಾಸ್ತಿ. ಇನ್ನು ಮದುವೆ ಮನೆಗಳಲ್ಲಿ ನಾವು ಸರ್ವೇ ಸಾಮಾನ್ಯವಾಗಿ ಆ ಒಂದು ಪೂರ್ಣವಾಗಿ ಊಟ ಮಾಡಿದ್ರೆ ಎಲ್ಲಿ ಇದಾಗುತ್ತೋ ಅಂತ ಎಷ್ಟೋ ಪದಾರ್ಥಗಳನ್ನು ಬಿಟ್ಟು ಬರ್ತೀವಿ. ಅದು ಕೂಡ ಆಗಬಾರ್ದು. ಸೊ ಅದು ಪದಾರ್ಥವನ್ನು ವ್ಯರ್ಥ ಮಾಡಬಾರ್ದು. ಅಗತ್ಯವಿರಷ್ಟು ಹಾಕಿಸ್ಕೋಬೇಕು, ಊಟ ಮಾಡಬೇಕು. ಸಾಧ್ಯವಾದಷ್ಟು ಎಲೆಗಳಲ್ಲಿ ಯಾವುದೇ ಪದಾರ್ಥವನ್ನು ಬಿಡದೆ ಊಟವನ್ನು ಮಾಡಬೇಕು. ಇದೊಂದು ಉಪಾಸನೆ, ಇದು ದೇವರ ಪೂಜೆಗೆ ಸಮಾನವಾಗಿರುವಂಥದ್ದು. ದೇವರಿಗೆ ಎಷ್ಟು ನಾವು ಆದ್ಯತೆಯನ್ನು ಕೊಡ್ತೀವಿ ಪೂಜೆಯಲ್ಲಿ, ಅನ್ನವನ್ನು ಉಣ್ಣುವಾಗ ಕೂಡ ಅಷ್ಟೇ ಆದ್ಯತೆ, ಅಷ್ಟೇ ಒಂದು ಭಕ್ತಿಯನ್ನು ನಾವು ಇಟ್ಕೊಳ್ಬೇಕು. ಯಾಕೆ ಅಂದರೆ ತಗೊಳ್ಳುವಂಥ ಒಂದೊಂದು ಅಗಳು ಕೂಡ ನಮ್ಮ ಶರೀರಕ್ಕೆ ಹೋದ ಮೇಲೆ ಅದು ಪ್ರಾಣ ಚೈತನ್ಯವನ್ನು ಹೆಚ್ಚು ಮಾಡುತ್ತೆ. ಆಹಾರ ತಗೊಳ್ಳೋಕೆ ಮೊದಲು ನಮ್ಮ ಶರೀರದಲ್ಲಿ ಆಗ್ತಿರುವಂಥ ಜಠರಾಗ್ನಿಯ ಪರಿಣಾಮ ಮತ್ತು ಆಯಾಸ ಮತ್ತು ರಕ್ತದಲ್ಲಿರುವಂಥ ಗ್ಲೂಕೋಸ್ ಕಡಿಮೆ ಆದಾಗ ಶರೀರದಲ್ಲಿ ಆಗ್ತಿರುವ ನಿಶಕ್ತಿ ಕಾರಣ ಆಗುತ್ತೆ. ಅದೇ ಆಹಾರ ತಗೊಂಡಾಗ ಆಹಾರ ಶರೀರಕ್ಕೆ ಹೋಗಿ ಜೀರ್ಣವಾಗಿ ರಸವಾಗಿ ಶರೀರ ಪೂರ್ಣ ಚೈತನ್ಯವನ್ನು ಕೊಡುತ್ತೆ. ಅದಕ್ಕೆ ಪ್ರಾಣಶಕ್ತಿ ಅಂತ ಹೇಳ್ತಾರೆ. ಇಂಥ ಅನ್ನವನ್ನು ನಾವು ವ್ಯರ್ಥ ಮಾಡಬಾರ್ದು. ಇನ್ನು ಇದನ್ನು ತಗೊಳ್ಳುವಾಗ ಶ್ರದ್ಧಾಭಕ್ತಿಯಿಂದ ಇದನ್ನು ತಗೊಳ್ಬೇಕು. ಅದು ಕುಳಿತೆ ಯಾಕೆ ತಗೋಬೇಕು ಅನ್ನೋದ್ರ ಪ್ರಶ್ನೆಯನ್ನು ನೋಡೋದಾದರೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕುಳಿತು ಮಾಡುವಂಥ ಉಪಾಸನೆ ಬಹಳ ಶ್ರೇಷ್ಠವಾಗಿರುವಂಥದ್ದು. ಅದಕ್ಕೆ ನಮ್ಮಲ್ಲಿ ಈ ರೀತಿ ಸುಖಾಸನ, ಇದನ್ನು ಯೋಗಾಸನ ಸ್ಥಿತಿಯಲ್ಲಿ ನೋಡೋದಾದರೆ ಇದು ಒಂದು ಆಸನ, ಇದಕ್ಕೆ ಸುಖಾಸನ ಅಂತ ಕರೀತಾರೆ. ಈ ಸುಖಾಸನವನ್ನು ನಾವು ಕನ್ನಡ ಶಬ್ದಗಳಲ್ಲಿ ಹೇಳೋದಾದರೆ ಚಕ್ಲಂಬಕ್ಲ ಅಂತ ಹೇಳ್ತೀವಿ. ಈ ರೀತಿ ಕುತ್ಕೊಳ್ಳೋದ್ರಿಂದ ನಮಗೇನು ಲಾಭ ಆಗುತ್ತೆ ಅಂದರೆ ಈ ಉದರದ ಭಾಗ ಸರಿಯಾಗಿ ಸ್ಥಿತಿಯಲ್ಲಿ ಇರುತ್ತೆ ಮತ್ತು ಮುಂದೆ ಬಗ್ಗಿ ಗೌರವದಿಂದ ತಲೆ ತಗ್ಗಿಸಿ ಅನ್ನವನ್ನು ತಗೊಳ್ಳೋದ್ರಿಂದ ನಮಗೆ ಅದರ ಅಳತೆ ಗೊತ್ತಾಗುತ್ತೆ. ಶರೀರಕ್ಕೆ ಎಷ್ಟು ತಗೋತಾ ಇದ್ದೀನಿ, ಎಷ್ಟು ಆಗ್ತಾ ಇದೆ, ದೇಹದ ಸುಶೀಲ ಸ್ಥಿತಿಯನ್ನು ನಾವು ಮನಗಾಣ್ಬೋದು. ಅದೇ ನೀವು ಟೇಬಲ್ ಮೇಲೆ ಕುತ್ಕೊಂಡಾಗ ಟೇಬಲ್ ಮೇಲೆ ಕುತ್ಕೊಂಡಾಗ ನೇರ ಸ್ಥಿತಿ ಈ ರೀತಿ ಇರುತ್ತೆ. ಆದರೆ ಹೊಟ್ಟೆ ಬಿರಿಯುವಷ್ಟು ನಾವು ಆಹಾರ ತಗೊಂಡ್ಬಿಡ್ತೀವಿ, ನಮ್ಗೆ ಗೊತ್ತೇ ಆಗೋದಿಲ್ಲ ಹೊಟ್ಟೆಗೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದು ಗೊತ್ತಾಗಲ್ಲ. ಅರೆ ನಮ್ಮ ಶಾಸ್ತ್ರದಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ನಿಯಮ ಇದೆ, ಆಹಾರ ತಗೊಳ್ಳೋ ನಿಯಮ ಇದೆ. ಹೇಗೆ? ಹೊಟ್ಟೆ ಬಿರಿಯುವಷ್ಟು ಊಟ ಮಾಡೋದಲ್ಲ, ಹೊಟ್ಟೆಯ ಅರ್ಧ ಭಾಗದಷ್ಟು ಆಹಾರ ತಗೋಬೇಕು. ಅದು ಸಮತೋಲನವಾದಂಥ ಆಹಾರ ಆಗಿರಬೇಕು. ಅದರಲ್ಲಿ ಕಾಯಿ ಪಲ್ಯ, ಕಾಳುಗಳು, ಸೊಪ್ಪು, ತರಕಾರಿ ಈ ರೀತಿಯ ಎಲ್ಲ ಪದಾರ್ಥಗಳು ಇರಬೇಕು. ಅನ್ನ ಬೇಳೆ, ದ್ವಿದಳ ಧಾನ್ಯಗಳು ಈ ರೀತಿಯಂಥದ್ದು ಇರಬೇಕು. ನೀರಿನ ಅಂಶವು ಯಥೇಚ್ಛವಾಗಿರಬೇಕು. ಹಾಗಾಗಿ ರಸ, ಮಜ್ಜಿಗೆ ಇವೆಲ್ಲವೂ, ಹುಳಿ, ಉಪ್ಪು, ಖಾರ, ಸಿಹಿ ಇವೆಲ್ಲವೂ ಮಿಶ್ರಣಗೊಂಡಿರಬೇಕು. ದೇಹಕ್ಕೆ ಬೇಕಾಗಿರುವಂಥ ಅಂಶಗಳು ಅದ್ರಲ್ಲಿ ಒಳಗೊಂಡಿರಬೇಕು. ಹಾಗಾಗಿ ನಾರಿನ ಅಂಶ ಇರಬೇಕು, ಅದನ್ನು ಕೊಬ್ಬಿನ ಅಂಶ ಇರಬೇಕು, ಅದರಲ್ಲಿ ಪೌಷ್ಟಿಕಾಂಶಗಳಿರಬೇಕು. ಈ ರೀತಿಯ ಅಂಶಗಳು ಒಳಗೊಂಡಂಥ ಆಹಾರದ ಅನ್ನು ನಾವು ಸ್ವೀಕರಿಸ್ತೀವಿ. ಇದು ಎಷ್ಟು ತಗೊಳ್ಬೇಕು, ಎಷ್ಟಿರಬೇಕು ಅಂದರೆ ಅರ್ಧದ ಭಾಗದಷ್ಟು ಇರಬೇಕು. ಇನ್ನು ಹೊಟ್ಟೆಯ ಕಾಲು ಭಾಗದಷ್ಟು ನೀರಿನ ಅಂಶವನ್ನು ಸೇವಿಸಬೇಕು, ನೀರನ್ನು ತಗೊಳ್ಬೇಕು. ಅದು ಹೇಗೆ? ನೀರು ತಗೊಳ್ಳೋದು ಕೂಡ ಒಂದು ಕ್ರಮವಾಗಿದೆ. ಊಟಕ್ಕಿಂತ ಮೊದಲು ನೀರು ನಮಗೆ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ. ಅಂದರೆ ಅದು ಮೆಡಿಸಿನ್ ಆಗಿ ಪರಿವರ್ತನೆ ಆಗುತ್ತೆ, ಚಿಕಿತ್ಸೆ ರೂಪದಲ್ಲಿ ಆಗುತ್ತೆ. ಊಟ ಆದ ತಕ್ಷಣ ನೀರು ಕುಡಿಬಾರ್ದು, ಅದು ನಮಗೆ ವಿಷವಾಗಿ ಪರಿವರ್ತಿಸುತ್ತೆ. ಹಾಗಾಗಿ ನೀರಿನ ಬದಲಾಗಿ ಮಜ್ಜಿಗೆಯನ್ನು ಕೊನೆಯಲ್ಲಿ ತಗೊಳ್ಬೋದು. ಮಜ್ಜಿಗೆಯನ್ನು ತಗೊಳ್ಳೋದ್ರಿಂದ ದೇಹದಲ್ಲಿ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ. ಯಾಕಂದ್ರೆ ಜಠರಾಗ್ನಿ ಪ್ರಾರಂಭದಲ್ಲಿ ಹೆಚ್ಚಾಗಿದ್ದು ಹೋಗ್ತಾ ಹೋಗ್ತಾ ಜೀರ್ಣ ಮಾಡ್ತಾ ಮಾಡ್ತಾ ಅದರ ಶಕ್ತಿ ಕಡಿಮೆ ಆಗುತ್ತೆ. ಹಾಗಾಗಿ ಅದಕ್ಕೆ ಸಾಕಷ್ಟು ನೀರಿನಂಶ ಇರುವಂಥ ಪದಾರ್ಥಗಳಾಗಿರ್ಬೇಕು, ಅವಾಗ ಸಹಜವಾಗಿ ಜೀರ್ಣವಾಗುತ್ತೆ. ಉದಾಹರಣೆಗೆ ಊಟ ಮಾಡುವಾಗ ಚಪಾತಿ ಮೊದಲನೇ ಭಾಗದಲ್ಲಿ, ಪೂರಿ, ಚಪಾತಿ, ಮುದ್ದೆ, ತದನಂತರ ನಮಗೆ ಅನ್ನ, ಹುಳಿ, ರಸ, ಮಜ್ಜಿಗೆ. ಈಗ ಏನಾಗುತ್ತೆ, ಜಠರಾಗ್ನಿ ವೇಗವಾಗಿದ್ದು ಪ್ರಾರಂಭದಲ್ಲಿ ಪದಾರ್ಥಗಳನ್ನು ಚೆನ್ನಾಗಿ ಜೀರ್ಣಿಸ್ಕೊಳ್ಳುತ್ತೆ. ಅದ್ರ ಹೋಗ್ತಾ ಹೋಗ್ತಾ ಶಕ್ತಿ ಕಮ್ಮಿ ಆಗುತ್ತೆ. ಆಗ ಸರಳವಾದ ವಸ್ತುಗಳು ಅಥವಾ ಸರಳವಾದ ಪದಾರ್ಥಗಳು ಬಂದಾಗ ಜೀರ್ಣಕ್ರಿಯೆ ಆಗುತ್ತೆ. ಅದರಲ್ಲೂ ಕೊನೆಯಲ್ಲಿ ಮಜ್ಜಿಗೆ ಬಹಳ ಜೀರ್ಣಕಾರಿಯಾದಂಥ ಅಂಶವನ್ನು ಒಳಗೊಂಡಿದೆ. ಈ ರೀತಿ ಊಟದ ಪರಿಯನ್ನ ನಾವು ವಿಧಾನವನ್ನ ಅನುಸರಿಸಬೇಕು. ಮುಂದೆ ಕೂತು ಊಟ ಮಾಡುವಾಗ ಬಾಗೋದ್ರಿಂದ ನಮಗೆ ಗೊತ್ತಾಗತ್ತೆ ಎಷ್ಟು ನಮ್ಮ ಹೊಟ್ಟೆಗೆ ಆಹಾರ ಸಾಕಾಗಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಅದನ್ನು ನಾವು ನೋಡಿಕೊಂಡು ಅದನ್ನು ನಿಲ್ಲಿಸ್ಕೊಳ್ತೀವಿ. ಆದರೆ ಕೂತು ತಿನ್ನುವಾಗ, ಟೇಬಲ್ ಮೇಲೆ ಕೂತಾಗ ಇದರ ಯಾವ ಪರಿಯೇ ಇರೋದಿರಲ್ಲ. ಅನಾವಶ್ಯಕವಾಗಿ ಆಹಾರವನ್ನು ಹೆಚ್ಚು ತಗೊಂಡು ನಮ್ಮ ದೇಹ ಬೊಜ್ಜಿಗೆ ಕಾರಣವಾಗ್ಬಿಡುತ್ತೆ, ದಡೂತಿ ಆಗ್ಬಿಡ್ತೀವಿ. ಈ ಎಲ್ಲ ಕಾರಣಕ್ಕಾಗಿ ಕೆಳಗಡೆ ಕೂತು ಊಟ ಮಾಡೋದ್ರಿಂದ ಪಚನಕ್ರಿಯೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ತುಂಬ ಸುಸ್ಥಿತಿಯಲ್ಲಿ ಇರೋದ್ರಿಂದ ಜೀರ್ಣಕ್ರಿಯೆ ಸುಲಭವಾಗುತ್ತೆ. ಯಾವಾಗ ಆಹಾರ ಜೀರ್ಣವಾಗುತ್ತೆ ಆಗ ನಮ್ಮ ಆರೋಗ್ಯವು ಉತ್ತಮವಾಗಿರುತ್ತೆ. ಉತ್ತಮವಾಗಿದ್ದಾಗ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಾವು ಸಕ್ರಿಯವಾಗಿ ಪಾಲ್ಗೊಳ್ತೀವಿ. ನೋಡಿ, ಒಂದು ಸಣ್ಣ ಆಚರಣೆ, ಒಂದು ಸಣ್ಣ ವಿಧಾನ ಎಷ್ಟು ದೊಡ್ಡ ಪರಿಣಾಮವನ್ನ ನಮಗೆ ನಿರ್ಮಾಣ ಮಾಡುತ್ತೆ ಅಲ್ವೇ? ಈ ರೀತಿಯ ಒಂದು ಆಚರಣೆಯನ್ನ ನಾವು ಮಾಡಬೇಕು, ಮನೆಯಲ್ಲಿ ಮಕ್ಕಳಿಗೂ ರೂಢಿಸಬೇಕು. ಸಾಮಾನ್ಯವಾಗಿ ನಾವು ಮನೆಗಳಲ್ಲಿ ಹೇಳ್ತಾ ಇರ್ತೀವಿ, ಇದನ್ನ ಮಾಡಿ, ಹೀಗ್ ಮಾಡಿ, ಈ ಆಚರಣೆ ಉತ್ತಮ, ಈ ಒಂದು ವಿಚಾರ ಉತ್ತಮ, ಈ ವಿಧಾನ ಉತ್ತಮ ಅಂತ. ಆದ್ರೆ ಮನೆಯ ಹಿರಿಯರಾಗಿ ನಾವು ಕೆಳಗಡೆ ಕೂತ್ಕೊಳ್ಳದೆ ಹೋದ್ರೆ ಮಕ್ಕಳಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಆದರೆ ಆರೋಗ್ಯದ ಸಮಸ್ಯೆ ಅಥವಾ ಮಂಡಿ ಚಿಪ್ಪಿನ ಸಮಸ್ಯೆ, ಕಾಲುಗಳ ಸಮಸ್ಯೆ ಅಥವಾ ಯಾವುದಾದ್ರೂ ಆಘಾತದಲ್ಲಿ, ಅಪಘಾತದಲ್ಲಿ ನಮಗೆ ಸಮಸ್ಯೆ ಆಗಿದ್ರೆ ಅಂಥವರು ಕುರ್ಚಿಯನ್ನು ಬಳಸೋದ್ರಲ್ಲಿ ತಪ್ಪಿಲ್ಲ. ಆದರೆ ಎಲ್ಲವೂ ಸುಸ್ಥಿತಿಯಲ್ಲಿದ್ದು ನಾವು ಟೇಬಲ್ನ ಬಳಸೋದ್ರಿಂದ ಮಕ್ಕಳಿಗೂ ಅದೇ ಒಂದು ಅರಿವು ಬರುತ್ತೆ, ಅವರು ಅದನ್ನೇ ಅನುಷ್ಠಾನ ಮಾಡ್ತಾರೆ. ಹಿರಿಯರಾಗಿ ನಾವು ಕೆಳಗಡೆ ಕೂತು ಮಣೆ ಹಾಕಿ ಕೂತ್ಕೊಂಡು ಅದರ ನಂತರ ತಟ್ಟೆಯನ್ನು ಮುಂದೆ ಇಟ್ಕೊಂಡು ಎಲ್ಲ ಪದಾರ್ಥಗಳನ್ನು ಬಳಸಿದ ಮೇಲೆ ಅದಕ್ಕೆ ಭಗವಂತನಿಗೊಂದು ಕೃತಜ್ಞತೆಯನ್ನು ಸಲ್ಲಿಸಿ ಆಹಾರವನ್ನು ಕ್ರಮಬದ್ಧವಾಗಿ ತಗೊಂಡ್ರೆ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ ಮತ್ತು ಮಕ್ಕಳಿಗೂ ಈ ಒಳ್ಳೆ ಆಚರಣೆಗಳು ತಲುಪುತ್ತೆ. ಇದಲ್ಲದೆ ನಾವು ಇವತ್ತು ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಅಂತ ಹೋಟೆಲ್ಗಳಿಗೆ ಹೋಗ್ತೀವಿ, ತಕ್ಷಣ ಆ ಆಹಾರಗಳನ್ನು ಬೇಕು ನಿಂತೇ ತಗೊಳ್ತೀವಿ ಮತ್ತು ಆತುರದಲ್ಲಿ ತಗೊಳ್ತೀವಿ. ಇದರಿಂದ ಏನಾಗುತ್ತಂದ್ರೆ ಸರಿಯಾದ ಜೀರ್ಣಕ್ರಿಯೆ ಆಗ್ದಂಗೆ ಶರೀರದಲ್ಲಿ ಹಲವಾರು ಸಮಸ್ಯೆಗಳಿಗೆ ನಾವೇ ಕಾರಣಭೂತರಾಗಿದ್ದೀವಿ. ಯಾವುದೋ ಒಂದು ಸಮಸ್ಯೆ ಎಲ್ಲಿಂದನೂ ಹೊರಗಡೆಯಿಂದ ಹೆಚ್ಚು ಬರ್ತಾ ಇಲ್ಲ, ನಮ್ಮ ಒಳಗಡೆ ನಮ್ಮ ಸಮಸ್ಯೆನ ನಾವು ನಿರ್ಮಾಣ ಮಾಡ್ಕೊಳ್ತಾ ಇದ್ದೀವಿ. ಸೋಂಕು ರೋಗಗಳು ಮಾತ್ರ ಹೊರಗಿಂದ ಬರ್ತವೆ, ಆದರೆ ಹೆಚ್ಚಿನ ರೋಗಗಳು ನಮ್ಮ ಒಳಗಡೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ನಾವು ಕಾರಣವನ್ನಾಗಿ ಈ ರೀತಿಯ ಸರಿಯಾದ ಆಚರಣೆಯನ್ನು ಬಿಟ್ಟು ನಾವು ಪಾಶ್ಚಿಮಾತ್ಯ ಆಚರಣೆಗಳನ್ನು ತೆಗೆದುಕೊಂಡು ಹೋಗ್ತಿರೋ ಪರಿಣಾಮವಾಗಿ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗಿ ಬಂದಿದೆ. ಹಾಗಾಗಿ ಉತ್ತಮ ಆಚರಣೆ ಉತ್ತಮ ಲಾಭವನ್ನು ನೀಡುತ್ತೆ. ಕುಳಿತು ಊಟ ಮಾಡುವಂಥ ಪದ್ಧತಿಯನ್ನು ನಾವು ಮನೆಗಳಲ್ಲಿ ರೂಢಿಸ್ಕೊಳ್ಳೋಣ. ಅದರಲ್ಲೂ ವಿಶೇಷವಾಗಿ ಊಟ ಮಾಡುವಾಗ ಮನೆಯ ಸದಸ್ಯರೊಂದಿಗೆ ಕನಿಷ್ಠ ದಿನದಲ್ಲಿ ಒಂದು ಬಾರಿ ಮನೆಯ ಎಲ್ಲ ಸದಸ್ಯರೊಂದಿಗೆ ಕುಳಿತು ಊಟ ಮಾಡೋಣ. ಈ ಊಟ ಮಾಡೋ ಜೊತೆಗೆ ನಾವು ಒಳ್ಳೆಯ ವಿಚಾರಗಳನ್ನು ಹಂಚ್ಕೊಳ್ಳೋಣ ಹಾಗೂ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ, ಸಕ್ರಿಯವಾಗಿ ಸುಂದರವಾದ ಜೀವನವನ್ನ ನಡೆಸೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ನಾವು ಊಟದಲ್ಲಿ ಯಾಕೆ ಸಿಹಿಯನ್ನು ಬಳಸ್ತೀವಿ, ಸಿಹಿ ಪದಾರ್ಥ ಯಾಕೆ ಊಟದಲ್ಲಿ ಪ್ರಾಧಾನ್ಯತೆ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಎಲ್ಲರಿಗೂ ಧನ್ಯವಾದಗಳು.